Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ತಾಂಡವ್ ಈ ಕಡೆ ಬಂದಾಗ ಕುಸುಮ ಅವರು ಹೇಳ್ತಾರೆ, ಇಲ್ಲ ನೀನು ಯಾವುದೇ ಕಾರಣಕ್ಕೂ ಪೂಜೆ ಮಾಡಬಾರ್ದು ಅಂತ ಹೇಳಿದಾಗ ತಾಂಡವ್ ಬಂದು ಭಾಗ್ಯನಿಗೆ ಬೈತಾ, ಹೌದು ನೀನ್ಯಾಕೆ ಮಾಡಬೇಕು, ಈಗ ಈ ಮನೆ ಸೊಸೆ ಶ್ರೇಷ್ಠ, ಅವಳೇ ಎಲ್ಲ ಪೂಜೆ ತಯಾರಿ ಮಾಡ್ತಾಳೆ, ನಿನ್ನ ಪಾಡಿಗೆ ನೀನು ಇರೋದನ್ನು ಕಲಿ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಭಾಗ್ಯ, ಹೌದಾ ಸರಿ ಬಿಡಿ, ನಾನು ಹಾಗಾದರೆ ನನ್ನ ಪಾಡಿಗೆ ನಾನು ಇರ್ತೀನಿ ಅಂತಾರೆ. ಈ ಕಡೆ ಶ್ರೇಷ್ಠನಿಗೆ ತುಂಬ ಕೋಪ ಬರ್ತಾ ಇರುತ್ತೆ, ಆದರೆ ಏನು ಮಾಡೋದು ಅಂತ ಹೇಳಿ ಆಗ ಕುಸುಮ ಅವರು ಹೇಳ್ತಾರೆ, ಆಯಿತು ಬಿಡು, ಪೂಜೆ ಎಲ್ಲ ತಯಾರಿ ಅವಳೇ ಮಾಡಲಿ, ಹೋಗಮ್ಮ ಭಾಗ್ಯ, ನೀನು ಹೋಗಿ ಪ್ರಸಾದ ಎಲ್ಲ ರೆಡಿ ಮಾಡು, ನನ್ನ ಫ್ರೆಂಡ್ಸು ಎಲ್ಲರೂ ಬರ್ತಾರೆ ಅಂತ ಹೇಳಿದಾಗ ತಾಂಡವ್, ಅಯ್ಯೋ ಪ್ರಸಾದ ಯಾಕಮ್ಮ ಮಾಡಬೇಕು ಅಂತ ಅಂದಾಗ, ಇದೇನೋ ಸರಿ ಹೋಯ್ತು ಕಣೋ, ವರ್ಷ ವರ್ಷ ಅವಳೇ ತಾನೇ ಮಾಡೋದು, ಅವಳಾದರೆ ಸರಿಯಾಗಿ ಮಾಡ್ತಾಳೆ ಪ್ರಸಾದ ಎಲ್ಲ, ಮತ್ತು ಹಾಳಾದರೆ ಏನು ಮಾಡೋದು ಹೇಳು ನೀನೇ ಅಂತ ಹೇಳಿದ್ದಕ್ಕೆ, ನೋಡಮ್ಮ ಅವೆಲ್ಲ ಗೊತ್ತಿಲ್ಲ, ಮುಂಚೆ ಏನೋ ಇವಳು ಮಾಡ್ತಾಯಿದ್ಲು, ಈಗ ಈ ಮನೆ ಸೊಸೆ ಭಾಗ್ಯ ಅಲ್ಲ ಶ್ರೇಷ್ಠ ಅಂತ ನೀನು ಒಪ್ಕೊಂಡಿದ್ಯಾ ತಾನೇ, ಶ್ರೇಷ್ಠನೇ ಎಲ್ಲ ಖುದ್ದು ನಿಂತು ಮಾಡ್ತಾಳೆ ಅಂತ ಹೇಳಿದಾಗ ಈ ಕಡೆ ಶ್ರೇಷ್ಠ ಗಾಬರಿ, ಏ ತಾಂಡವ್ ಏನು ಹೇಳ್ತಾ ಇದೀಯ ನೀನು ಅಂತ ಹೇಳಿದಾಗ, ಹೌದು ಶ್ರೇಷ್ಠ, ನೀನೇ ಈಗ ಈ ಮನೆ ಜವಾಬ್ದಾರಿ ತೆಕ್ಕೊಬೇಕು, ಎಲ್ಲ ಕೆಲಸ ನೀನೇ ಮಾಡಬೇಕಷ್ಟೇ ಇನ್ಮೇಲೆ, ನೋಡು ಹೋಗಿ ಪ್ರಸಾದ ಮಾಡ್ಕೊಂಬಾ, ನೀನೇ ಪ್ರಸಾದ ಮಾಡಬೇಕು ಅಂದ ತಕ್ಷಣ ಈ ಕಡೆ ಶಾಕ್ ಆಗ್ತಾಳೆ. ಏ ಏನು ಹೇಳ್ತಾ ಇದೀಯ ನೀನು, ಅವೆಲ್ಲ ಗೊತ್ತಿಲ್ಲ ಶ್ರೇಷ್ಠ, ನೀನು ಮಾಡಬೇಕಷ್ಟೇ ಅಂತ ಅಂದಾಗ ಕುಸುಮ, ಹ್ಞೂ ನೋಡಮ್ಮ ಈಗ ಹೇಳಿದ್ದ ನನ್ನ ಮಗನೇ ಒಪ್ಪಿಗೆ ಕೊಟ್ಟಿದ್ದಂತಾನೆ, ನೀನೇ ನೋಡು ಹಾಳಾಗಬಾರ್ದು, ನೀನೇ ಸತ್ಯನಾರಾಯಣ ಪ್ರಸಾದ ಎಲ್ಲ ನೀನೇ ಮಾಡಬೇಕು, ಅದಕ್ಕಿಂತ ಮುಂಚೆ ಹೋಗಿ ತಿಂಡಿ ಮಾಡ್ಕೊಂಬಾ ಅಂತ ಹೇಳಿ ಹೇಳ್ತಾರೆ. ತಿಂಡಿನಾ ಅಂತ ಹೇಳಿ ಈ ಕಡೆ ಬೈಕೊಂಡು ಹೋಗ್ತಾಳೆ. ಈ ಕಡೆ ಭಾಗ್ಯ ಸುಮ್ಮನೆ ಕೂತಿರೋದು ನೋಡಿ, ಏ ಭಾಗ್ಯ ಏನೇ ನೀನು ಸುಮ್ಮನೆ ಕೂತಿದೆಯಲ್ಲ ಅಂದಾಗ, ಇನ್ನೇನು ಮಾಡಲಿ, ಆಗಲೇ ಹೇಳ್ಬಿಟ್ಟಿದ್ದಾರಲ್ಲ ಯಾರೇನು ಮಾಡೋದು ಬೇಡ ಅಂತ, ನೋಡು ಆರಾಮಾಗಿ ನನಗೆ ತಿಂಡಿ ತಂದುಕೊಡು ಅಂತ ಹೇಳಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಈ ಕಡೆ ಭಾಗ್ಯ ಕೂತ್ಕೊತಾಳೆ. ಅದನ್ನು ನೋಡ್ಬಿಟ್ಟು ಇವಳಿಗಂತೂ ಶ್ರೇಷ್ಠನಿಗೆ ಪಿತ್ತನೇ ನೆತ್ತಿಗತ್ತತ್ತೆ. ಅಲ್ಲ ನಾನನ್ನೇನು ಇವರೆಲ್ಲ ಮನೆ ಕೆಲಸದವರು ಅಂದ್ಕೊಂಡ್ಬಿಟ್ಟಿದ್ದಾರೆ, ಎಷ್ಟು ಕೆಲಸ ಮಾಡಿಸ್ತಾನೆ ಇದ್ದಾರೆ, ಈ ತಾಂಡವಿಗೆ ಏನಾಗಿದೆ, ನಮ್ಮಮ್ಮ ಹೇಳ್ದಂಗೆ ಕೇಳು ಅಂತ ಹೇಳ್ತಾನೆ, ಭಾಗ್ಯಂತರ ಕೆಲಸ ಕಲಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ನಾನೇನು ಇವ್ರ ಮನೆ ಕೆಲಸದವ್ರಾಗ್ಬಿಟ್ಟಿದ್ದೀನಿ ಅಂತ ಹೇಳಿ ಬೈಕೊತಾ ಇರ್ತಾರೆ. ಹಾಗೆ ಮುಂದಿನ ಸಂಚಿಕೆಗಳಲ್ಲಿ ಶ್ರೇಷ್ಠನ ಹೇಗೆ ಸದೆ ಬಡಿತಾರೆ ಕುಸುಮ ಭಾಗ್ಯ ಇಬ್ಬರು ಸೇರಿ, ಈ ಕಡೆ ತಾಂಡವ್ಗೆ ಹೇಗೆ ಬುದ್ಧಿ ಕಲಿಸ್ತಾರೆ, ಅಂದುಕೊಂಡಷ್ಟು ಸುಲಭ ಅಲ್ಲ ಅಂತ ಹೇಳಿ ಶ್ರೇಷ್ಠನಿಗೆ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳಬಹುದು. ಭಾಗ್ಯನಾರು ಆದರೂ ಮನೆ ಕೆಲಸ ಮಾಡಿಕೊಂಡು ಹೊರಗಡೆನೂ ಕೆಲಸ ಮಾಡಿಕೊಂಡು ಮಕ್ಕಳನ್ನ ಗಂಡನ ಎಲ್ಲ ಸಂಭಾಳಿಸ್ತಾ ಇದ್ಲು. ಆದರೆ ಶ್ರೇಷ್ಠನ ಕೈಯಲ್ಲಿ ಅವೆಲ್ಲ ಆಗೋಲ್ಲ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.